Hi friends, ಎಲ್ರಿಗೂ ನಮಸ್ಕಾರ. Welcome back to my channel Sridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಅಂತ ಹೇಳೋಕ್ಕಾಗಲ್ಲ. ಈಗ <coughs> ವೆದರ್ ಫುಲ್ ಚೇಂಜ್ ಆಗ್ಬಿಟ್ಟೈತಿ. ಸ್ವಲ್ಪ ಕೆಮ್ಮು, ನೆಗಡಿ ನನಗೆ, ನವ್ಯಾಗ ಫಸ್ಟ್ ನಮಿತಾಗ ಬಂದಿತ್ತು, ಆಕಿನಿಂದ ನಮಗೆ ಬಂದೈತಿ. ಈಗ ಆರಾಮಾಗುತ್ತೆ, ಒಂದು 2-3 ದಿವಸ ಹಿಡಿತೈತೆ ಅಷ್ಟೇ. ಅದ್ರಾಗ ನಾ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಹಾಕಕ್ಕೆ ಸ್ವಲ್ಪ ಹುಷಾರಿಲ್ದಂಗೆ ಐತಿ. ಆದ್ರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ವಿಡಿಯೋನ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹುಷಾರಿಲ್ಲ ಅಂದ್ರೂ ಕೂಡ ಬಿಡಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ದನ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ವಿಡಿಯೋನ ಲೈಕ್ ಕೊಡಲಾರ್ದ ಹೋಗ್ಬೇಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ರಿ ಫ್ರೆಂಡ್ಸ್. ನಿನ್ನೆ ವಿಡಿಯೋದಲ್ಲಿ ಊದಿನ ಕಡ್ಡಿ ಬೆಳಗೋವರೆಗೂ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಅದ್ರದ್ದು ಮುಂದಿನ ವ್ಲಾಗನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ಕರ್ಪೂರದ ಆರತಿ ಬೆಳಗ್ತಾ ಇದ್ದೀನಿ ಫ್ರೆಂಡ್ಸ್. ಒಳಗಡೆ ನೋಡ್ರಿ, ಗಂಟ್ಲ ಅಷ್ಟೊಂದು ಸರಿ ಇಲ್ಲ, ಅದ್ರಾಗನ ಹೆಂಗೋ ಒಂದು ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ್. ಇವತ್ತೊಂದಿನ, ನಾಳೆಗೆ ಆರಾಮಾಗುತ್ತೆ. ಡ್ರೆಸ್ಸು ಚೆನ್ನಾಗೈತಿ ಫ್ರೆಂಡ್ಸು, ನೋಡಿರಿ ಎಷ್ಟು ಚೆಂದಾಗೈತಿ. ನನಗೂ ಕೂಡ ಚೆನ್ನಾಗೈತಿ, ನಮ್ಮ ತಂಗಿಗೂ ಕೂಡ ಚೆನ್ನಾಗೈತಿ ಡ್ರೆಸ್ಸು. ಯಾರಿಗಾದರೂ ಬೇಕಪ್ಪ ಅಂತಂದ್ರೆ ಈ ಡ್ರೆಸ್ಸು XL size ಐತಿ, ಯಾರಿಗಾದ್ರೂ ಬೇಕಂದ್ರೆ ಪರ್ಚೇಸ್ ಮಾಡ್ಕೊರಿ. ಇನ್ನು ಮ್ಯಾಗಿಂತ್ರ ಸೀರೆ ಮತ್ತು ಡ್ರೆಸ್ದು ಶೇರ್ ಮಾಡ್ಕೊತೀನಿ. ಇನ್ನು ಈಗ ಸದ್ಯಕ್ಕೆ ವಿಡಿಯೋ ಮಾಡ್ತಾ ಇಲ್ಲ ಸೀರೆ ಮತ್ತು ಡ್ರೆಸ್ಸಿಂದು, ಯಾಕಂದ್ರೆ ಹುಷಾರಿಲ್ಲ ನೋಡ್ರಿ. ಹಾಗಾಗಿ ಬುಧವಾರ ಗುರುವಾರ ಅಂತೂ ವೀಡಿಯೋನ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಹುಷಾರಿಲ್ಲಲ್ಲ, ಹಾಗಾಗಿ ಮಲ್ಲಿಗೆ ಬಿಟ್ಟಿದ್ದೆ. ನವ್ಯಾಗೂ ಹುಷಾರಿಲ್ಲ. ಆಕೆಗೆ ಹುಷಾರಿಲ್ಲ ಅಂದ್ರೆ ಏನು ಮಾಡ್ತಾ ಅಂದ್ರೆ ರಾತ್ರಿ ಎಲ್ಲ ಎದ್ದು ಬಿಡ್ತಾಳೆ. ಹಾಗಾಗಿ ಆಕೆಗೆ ಎದ್ಲು ಅಂದರೆ ನಾನು ಎದ್ದು ಬಿಡಬೇಕು, ನನಗೂ ನಿದ್ದೆ ಬರೋಂಗಿಲ್ಲ. ಹಾಗಾಗಿ ನಮಿತಾಗ ಒಂದಿಷ್ಟು ಏನಾದರೂ ಮಾಡಿ ಕಟ್ಟಿದಕ್ಕಿನ ಆಕಿನ ಕರ್ಕೊಂಡು ಮಲ್ಕೊಂಬಿಡ್ತೀನಿ. ಮತ್ತು ಎದ್ದು ಮತ್ತು ಮುಂದಿನ ಕೆಲಸ ಮಾಡ್ಕೊತಾ ಇದ್ದೀನಿ.
ಆತಾ.
ಎಲ್ಲರೂ ಆರತಿ ಮಾಡ್ರಿ, ಕೈ ಮುಗಿದು ಅಕ್ಕಿ ಕಾಳು ಹಾಕಿ. ಓಪ.
ಅಲ್ಲೈತೆ ಅಡಿಗೆ ಮನ್ಯಾಗ.
ಹ್ಞೂ ಹ್ಞೂ
ಅರ್ಶಿನ ಕುಂಕುಮ ಇಡ್ಬೇಕು.
ಏನು ಹೊಟ್ಟೆಸ್ತತ್ಯಾ? ಆಯ್ತಿರ. ಏನ್ರಿ ನಿಧಾನ, ಚಂದಾಗಿ ನಿಂದ್ರ.
ಅರ್ಶಿನ ಕುಂಕುಮ ಇಡ್ಬೇಕು.
ಏನ?
ಅರ್ಶಿನ ಕುಂಕುಮ.
ಹಾಂ, ಇಡ್ರಿ ಅಲ್ಲಿ. ನಮ್ಮ ಅರ್ಶಿನ ಕುಂಕುಮದ ಇಲ್ಲಿ ತಂದಿಡಮ್ಮ. 3 ಸಲ ಬೆಳಗ್ಬೇಕಷ್ಟೆ. ಆರತಿ ನಿಧಾನ. ಅಲ್ಲೆಲ್ಲರ ಜಾಗ ಇದ್ದಲ್ಲಿ ಇಡ್ರಿ ಸೈಡಿಗೆ. ಹಾಂ, ಆ ಸಾಂಗ್ ಚೇಂಜ್ ಮಾಡಿರಿ. ಚಂದಾಗ ಬೇಡ್ಕೊರಿ. ಎರಡು ಕೈಲಿ ಹಿಡ್ಕೋ, ಮಧ್ಯದಲ್ಲಿ ಕೈ ಹಾಕು, ನಿಧಾನವಾಗಿ ಬೆಳಗು ಎಡದಿಂದ ಬಲಕ್ಕೆ.
ಹಿಂಗದಿಲ್ಲ, ಹಿಂಗದಿಲ್ಲ.
ಹಾಂ ಹಾಂ ಹಾಂ, ನಿಧಾನ.
ಎಸತ್ತೆ
3 ಸತಿ ಸಾಕು.
ಆಮೇಲೆ
ಎರಡರದ್ದು ಇದನ್ನು ತೊಗೊಂಡು ಹಂಗೆ ಹನಿಗೆ ಹಚ್ಬೇಕು. ಹಾಂ, ಇಡ್ರಿ. ಹಾಂ, ಹ್ಞೂ, ಕೈ ಮುಗಿದ್ದೆ ಅವ್ರಿಗೆ. ಉದ್ದಕ್ಕೆ ಬಿದ್ದೇನ? ಸಾಷ್ಟಾಂಗ ನಮಸ್ಕಾರ.
ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕಾ?
ಹ್ಞೂ, ವಿದ್ಯೆ ಬುದ್ಧಿ ಕೊಡು ಅಂತ ಬೇಡ್ಕೊ. ಹ್ಞೂ, ಅಲ್ಲಿ ದೇವ್ರ ಮನೆದು ವಿಡಿಯೋ ಮಾಡಿಯಾ ಚಂದಾಗ? ಹ್ಞೂ, ನೋಡಿರಿ ಫ್ರೆಂಡ್ಸು, ಮನೆಯನ್ನಾರು ಮಂದಿ ಎಲ್ಲರೂ ಆರತಿ ಬೆಳಗಿ ಅಕ್ಷತೆ ಕಾಳು ಹಾಕಿ ದೇವರಿಗೆ ನಮಸ್ಕಾರ ಮಾಡಿ ಮುಗಿಸಿದ್ರು. ಮತ್ತು ನಮ್ಮ ಪಕ್ಕದ ಮನೆಯವ್ರನ್ನ ಕರೆದೆ, ಮತ್ತು ಅವರು ಕೂಡ ಬಂದು ಲಕ್ಷ್ಮಿಗೆ ಆರತಿ ಮಾಡಿದರು. ಅವರು ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬ ಮಾಡಿದರು ಮನ್ಯಾಗ. ಅಲ್ಲಿ ಹೋಗಿದ್ದಿಲ್ಲ ನಾನು, ಕರಿಯಾಕೆ ಹೋಗಿದ್ನಲ್ಲ ಅವಾಗೆಲ್ಲ ನೋಡಿದೆ. ಅವ್ರ ಪದ್ಧತಿನ ಬೇರೆ, ನಮ್ಮ ಪದ್ಧತಿನ ಬೇರೆ. ನಮ್ಮ ಪದ್ಧತಿ ಲಕ್ಷ್ಮಿ ಕುಂದರ್ಸಿ ಕರೆದ್ಬಿಟ್ಟು ಲಕ್ಷ್ಮಿಗೆ ಇದು ಲಕ್ಷ್ಮಿ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಡ್ತೀವಿ. ಬಟ್ ಅವ್ರಿಗೆ ಅವ್ರ ಕಡೆ ಆ ಪದ್ಧತಿ ಇಲ್ಲ, ಅವ್ರ ಪದ್ಧತಿನೂ ಬೇರೆ. ಏನಂತ ಅಂದ್ರೆ ಮುಂದೆ ತೋರಿಸ್ತೀನಿ ಅವ್ರು ಏನು ಕೊಟ್ಟರು, ಹೆಂಗೆ ಅವರು ಆಚರಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ ಅವರು ಆರತಿ ಬೆಳಗಾಕತ್ತಾರ, ಎಷ್ಟು ನಿಧಾನವಾಗಿ ಎಷ್ಟು ಚಂದ ಬೆಳಗಿದ್ರು ಆರತಿನ. ಖುಷಿ ಆಗುತ್ತೆ. ಅವರು ಎಲ್ಲ ಸಂಪ್ರದಾಯಸ್ಥರ ಥರ ಅದಾರ ಫ್ರೆಂಡ್ಸು. ಜಾಸ್ತಿ ಇದು ಇಲ್ಲ, ಮಾಡ್ರನ್ ಅದಾರ, ಬಟ್ ಎಷ್ಟಿರ್ಬೇಕೋ ಅಷ್ಟೇ ಅದಾರ. ಭಾಳ ಚೆನ್ನಾಗಿ ಇದು ಡ್ರೆಸ್ಸಪ್ ಮಾಡ್ಕೊತಾರ. ಡ್ರೆಸ್ಸು ಬೇರೆ ಬೇರೆ ಥರ ಹಾಕ್ಕೊಳಂಗಿಲ್ಲ, ಭಾಳ ಚಂದ ಅದಾರ. ಇವತ್ತಂತೂ ಭಾಳ ಚಂದ ಕಾಣಕತ್ತಿದ್ರು, ನೋಡ್ಬೋದು ಎಷ್ಟು ಚಂದ ಕಾಣಕತ್ತಾರ ಡ್ರೆಸ್ಸು ಎಲ್ಲ ಒಡವೆ ಹಾಕ್ಕೊಂಡು. ಮಾಂಗಲ್ಯ ಚೈನ್ ಇದನ್ನು ಅರ್ಶಿನ ಕುಂಕುಮ ಹಚ್ಚಾಕತ್ತಿದ್ದೆ. ನಮ್ಮ ಸೈಡೆಲ್ಲ ಹಿಂಗೆ ಮಾಡ್ತೀವಿ ಅವರು ಕೂಡ ಹಂಗೆ ಮಾಡ್ತಾರೆ. ಈ ಕಡೆ ಎಲ್ಲ ಅರ್ಶಿನ ಕುಂಕುಮ ಹಿಡ್ಕೊಂಡು ನಿಂದಿರ್ತಾರೆ, ಬಟ್ ನಾವೇ ಹಚ್ಕೋಬೇಕು. ನಮ್ಮ ಸೈಡ್ ಹೆಂಗಂದರೆ ನಾವು ಅವ್ರಿಗೆ ಹಚ್ಬೇಕು, ಅವ್ರು ನಮಗೆ ಹಚ್ತಿರ್ತಾರೆ. ಅವ್ರೂ ಹಂಗೆ ಸೇಮ್ ನಮ್ಮ ಥರನೇ ಉತ್ತರ ಕರ್ನಾಟಕದವ್ರು ಹೆಂಗೆ ಕುಂಕುಮ ಕೊಡ್ತೀವಿ ಹಂಗೆ ಅವರು ಕೂಡ ಹಂಗೆ ನಮಗೆ ಹಚ್ತಾರೆ. ನಾವು ಅವ್ರಿಗೆ ಹಾಕಿ, ಅವ್ರು ನಮಗೆ ಹಚ್ಚಿದ ಮೇಲೆ ನಾನು ಅವ್ರಿಗೆ ಹಚ್ಚಿದೆ. ನಮ್ಮ ಪದ್ಧತಿನ ಒಂದು ಸ್ವಲ್ಪ ಅವರು ಕೂಡ ಇದನ್ನು ಅನುಸರಿಸ್ತಾರೆ ಫ್ರೆಂಡ್ಸ್. ಇದನ್ನು ಕೊಡಾಕತ್ತಿದ್ದೆ ಬಾಳೆಹಣ್ಣು, ಅಡಿಕೆ ಎಲೆ ಅದೆಲ್ಲ ಅವ್ರು ತಿನ್ನೋದಿಲ್ಲ, ಬಟ್ ಕೊಡೋ ಪದ್ಧತಿ ನಮ್ದು ಇರುತ್ತೆ, ಕೊಡೋದು ಅಷ್ಟೇ. ನಾವು ಕೂಡ ಎಲೆ ಅಡಿಕೆ ತಿನ್ನೋಂಗಿಲ್ಲ, ಕೊಟ್ಟಿದ್ದು ಏನು ಮಾಡೋಕ್ಕಾಗಂಗಿಲ್ಲ, ಅದನ್ನು ಒಣಗಿಸ್ಬಿಟ್ಟು ಏನಾದರೂ ಮಾಡೋದು ಅಷ್ಟೇ. ತುಳಸಿ ಪಾಟ್ಗೆ ಇಲ್ಲಾಂದ್ರೆ ಯಾರು ತುಳಿಲಾರ್ದಂಥ ಜಾಗದೊಳಗೆ ಹಾಕೋದು. ನೋಡಿರಿ ಈಗಿನ ಕಾಲ್ದಾಗ ಯಾರು ರೀ ಕಾಲು ಮುಗಿತಾರ? ಹಾಂ, ಇನ್ನೊಬ್ರು ಮನೆಗೆ ಬಂದು ಕಾಲು ಮುಗಿದು ಹೋಕ್ಕಾರ ಪಾಪ. ಎಷ್ಟು ಒಳ್ಳೆಯವರು ಅದಾರಂದ್ರೆ ಅಷ್ಟು ಒಳ್ಳೆಯವರು.
ಹೋಳ್ಗಿ ಗಿಳ್ಗಿ ಮಾಡಿದ್ವಿ ಅಂದ್ರ
ಅವರು ಆರತಿ ಬೆಳಗ್ಗೆ ಅರ್ಶಿನ ಕುಂಕುಮ ತೊಗೊಂಡು ಹೋದ್ಮೇಲೆ ಎಲ್ಲ ಸ್ವೀಟು ಅದನ್ನೆಲ್ಲ ತಂದು
ಸೂಪರ್.
ಕರಾಡ್ಗೆ ಇಡ್ಲಿ ಅಮ್ಮ.
ಕೊಟ್ಟರು. ನಾವು ಕೂಡ ಕೊಟ್ವಿ. ಮನ್ಯಾಗ ಏನೇನು ಮಾಡಿದ್ವಿ ಎಲ್ಲನೂ ಹಾಕಿ ಕೊಟ್ಟೆ. ಇಲ್ಲಿ ನೋಡ್ಬೋದು ನಮ್ಮ ಮನೆಯವರು ಎಡೆ ಪೂರ್ತಕ ಬಜ್ಜಿ ಮಾಡಿಕೊಟ್ಟಿದ್ರು.
ಮನೆ ಅಯ್ಯಯ್ಯೋ.
ಎಡೆ ಹಿಡಿದು ಪೂಜೆ ಮುಗಿಸ್ಕೊಂಡ್ವಿ. ಮತ್ತೀಗ ಮಾಡಾಕುಂತಾರ. ಹಾಗೆ ನಾನು ಚಿತ್ರಾನ್ನಕ್ಕೆ ಗೊಜ್ಜು ಕಲಿಸಿ ಚಿತ್ರಾನ್ನ ಬಿಸಿ ಮಾಡಿದ್ರಾಯ್ತು. ಪಾಪ ನವ್ಯ ಈ ಹಬ್ಬದ ಗದ್ದಲ ಸರಿಯಾಗಿ ಊಟನ ಮಾಡ್ತಾ ಇರಲಿಲ್ಲ. ನೋಡಿರಿ ಅವ್ರು ಕೊಟ್ಟಿರೋದಿದು, ಅವ್ರ ಸ್ವೀಟ ಬೇರೆ ನಮ್ಮ ಸ್ವೀಟ ಬೇರೆ ಆಕತಿ ಫ್ರೆಂಡ್ಸ್. ಅದನ್ನೆಲ್ಲ ಕೊಟ್ಟಿದ್ರು.
ಬರ್ರಿ, ನಮ್ಮೂರ್ ಕಡೆ ಎಲ್ಲ ದೀಪಾವಳಿಗೆ ರೀ ಇಡೋದು. ಇಲ್ಲೆಲ್ಲ ವರಮಹಾಲಕ್ಷ್ಮಿನೇ ಮಾಡ್ತಾರಲ್ಲ, ಅದು ಒಳ್ಳೇದು ಇದು ಒಳ್ಳೇದು.
ಆರತಿ ಮಾಡ್ತೀರೇನ? ಆರತಿ ನಿಧಾನ ಮಾಡ್ರಿ. ನಿಮ್ ಕಡೆ ಆರತಿ ಬೇರೆ, ನಮ್ಮ ಕಡೆ ಆರತಿ.
ಹೌದು.
ದೂರದಿಂದ.
ಚೆನ್ನಾಗಾಗಿದೆ.
ಹ್ಞೂ.
ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ನವ್ಯ. ಒಮ್ಮೆ.
ನೋಡಿರಿ ಫ್ರೆಂಡ್ಸ್, ಫೈನಲ್ ಲುಕ್ ತೋರ್ಸಾಕತ್ತೀನಿ. ಆಲ್ರೆಡಿ ದೀಪ ಚಿಕ್ಕ ಚಿಕ್ಕವು ಶಾಂತಿ ಆಗ್ಯಾವು, ದೊಡ್ಡ ದೊಡ್ಡ ದೀಪ ಹಂಗದವು. ಅವತ್ತಿನ ದಿವಸ ಫುಲ್ ಸೋಮವಾರ ಸಾಯಂಕಾಲ ಮಳೆನೂ ಬರಾಕತ್ತಿತ್ತು, ಗಾಳಿನೂ ಬೀಸಾಕತ್ತಿತ್ತು. ಹೊರಗಡೆ ಹಚ್ಚಿರುವಂಥ ದೀಪ ಒಂದೂ ನೀಟಾಗಿ ಬೆಳಗಲೇ ಇಲ್ಲ, ಅಷ್ಟು ಗಾಳಿ ಮಳೆ ಇತ್ತು. ದೀಪಾವಳಿ ಸೀಸನ್ನಾಗ ಹಿಂಗೆ ನೋಡ್ರಿ, ಮಳೆ ಗಾಳಿ ಜಾಸ್ತಿ, ಬಟ್ ದೀಪ ಹಚ್ಚಿದ್ರೆ ಎಷ್ಟು ಚಂದ ಕಾಣಿಸುತ್ತೆ ಮನೆ ಮುಂದೆ. ಒಂದು ದೀಪನೂ ನೀಟಾಗಿ ಬೆಳಗೋದೇ ಇಲ್ಲ. ಇಷ್ಟಾಯಿತು ಪೂಜೆ ಅಂತೂ ಹಿಂಗಾಗೈತಿ ಫ್ರೆಂಡ್ಸ್. ನೋಡಿರಿ, ನಾನು ನವ್ಯಾಗ ತಿನ್ಸಾಕತ್ತಿದ್ದೆ, ನಮಿತಾನು ಕೂಡ ಪಾಯಸ ಹಾಕ್ಕೊಂಬಂದು ತಿನ್ನಾಕತ್ತಿದ್ಲು. ನವ್ಯಾಗ ಹೊಟ್ಟೆ ಹಸ್ತಿತ್ತು, ಬಟ್ ಆಕಿ ಜಾಸ್ತಿನೇ ತಿನ್ನಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಮೂರು ದಿವಸ ಹಬ್ಬದಾಗಂತೂ ನೀಟಾಗಿ ಊಟ ಮಾಡಲಿಲ್ಲ, ನೀಟಾಗಿ <clears throat> ನಿದ್ದೆನೂ ಮಾಡಲಿಲ್ಲ. ಹಂಗೆ ಏನೋ ಒಟ್ಟು ಎಲ್ಲ ಚೇಂಜಸ್ ಕಾಣಕ್ಕೆ ಕುಂತು ಅಂದ್ರೆ ಹಂಗೆ ಮಾಡ್ತಾಳಾಕಿ. ನಮ್ಮ ನಮಿತಾ ನೋಡ್ರಿ, ಅವ್ರ ಅಪ್ಪಗೆ ತಮಾಷೆ ಮಾಡ್ಕೊತ ಊಟ ಮಾಡಪ್ಪ ನೀನು ಅಂತಂದು ಹೇಳಕತ್ತಿದ್ಲು. ನಾನು ಹೇಳಿದೆ ಊಟ ಮಾಡಿರಿ ನೀವು, ಊಟ ಮಾಡಿಬಿಡ್ರಿ ಅಂತಂದೆ. ಮಾಡ್ತೀನಿ ರೀ, ಇನ್ನೂ ಹಸುವಾಗಿಲ್ಲ ನನಗೆ ಅಂತಂದ್ರು. ಹಾಗಾಗಿ ನಾನು ಫಸ್ಟು ತಿನ್ಕೊಂತ ನವ್ಯಾಗನು ಕೂಡ ತಿನ್ನಿಸಿದೆ. ನಮ್ಮ ನವ್ಯ ಹೆಂಗಂದ್ರೆ ಚಿತ್ರಾನ್ನಕ್ಕಾದ್ರೆ ಬಾಯಿ ತೆಗಿತಿದ್ದಿಲ್ಲ, ಬಜ್ಜಿಗಾದ್ರೆ ಬಾಯಿ ತೆಗೆದು ತಿಂತಾಯಿದ್ಲು ಫ್ರೆಂಡ್ಸ್. ನೋಡಿರಿ ಬಜ್ಜಿಗೆ ಹೆಂಗೆ ಬಾಯಿ ತೆಗಿತಾಳ್ರಿ, ಚಿತ್ರಾನ್ನಕ್ಕಾದ್ರೆ ಬಾಯಿ ತೆಗಿತಾ ಇರಲಿಲ್ಲ. ಬಜ್ಜಿ ಆದ್ರೆ ತಿಂತಾಯಿದ್ಲು, ಚಿತ್ರಾನ್ನ ಆದ್ರೆ ತಿನ್ನಾಕತ್ತಿದ್ದಿಲ್ಲ. ನಾನು ಏನಾರು ತಿಂದು ಹೊಟ್ಟೆ ತುಂಬಿಸ್ಕೊಳ್ಬಿಡು ಅಂತೇಳ್ಬಿಟ್ಟು <clears throat> ಬಿಟ್ಟೆ ಸುಮ್ಮನೆ ಫ್ರೆಂಡ್ಸ್. ಇಲ್ಲಿ ನೋಡಿರಿ ಚಿತ್ರಾನ್ನ ನಮ್ಮ ನಮಿತಾ ಒಂದು ಸ್ವಲ್ಪ ಹಾಕಿ ಕೊಡೆವು ಅಂದ್ರೆ ಅದನ್ನು ತೊಗೊಂಬಂದು ಇಲ್ಲಿ ಇಟ್ಟಿದ್ಲು. ಇಲ್ಲಿ ದೇವ್ರ ಮನ್ಯಾಗ ಪೂಜೆನೂ ಕೂಡ ಈ ರೀತಿ ಆಗೈತಿ ಸಿಂಪಲ್ಲಾಗಿ ನೋಡ್ಬೋದು ಫ್ರೆಂಡ್ಸ್. ನಮ್ಮ ಪಕ್ಕದ ಮನೆಯವರು ನಾವೆಲ್ಲ ಅರಿಶಿನ ಕುಂಕುಮ ಕೊಡ್ತೀವಿ, ಅವ್ರು ನೋಡ್ರಿ ಮೆಹಂದಿ ಕೊಟ್ಟಾರ, ಆಮೇಲೆ ನೇಲ್ ಪಾಲಿಶು, ಆಮೇಲೆ ಸಿಂಧೂರ ಕೊಟ್ಟಾರ. ಇದು ಸಿಂಧೂರ ಫ್ರೆಂಡ್ಸ್, ನಾನು ಕಾಜಲ್ ಮಾಡಿದ್ದೆ. ಇದು ಪೆನ್ಸಿಲ್, ಕಾಜಲ್ ಪೆನ್ಸಿಲ್ ನೋಡ್ರಿ ಇದು. ಆಮೇಲೆ ಬಿಂದಿ ಕೊಟ್ರ. ಇಷ್ಟು ಐಟಮ್ ಕೊಟ್ರ. ಮತ್ತು ಎರಡು ದೊಡ್ಡ ದೊಡ್ಡ ಚಾಕ್ಲೇಟ್ ಕೊಟ್ಟಿದ್ದರು ಇಬ್ರಿಗೆ ಒಂದೊಂದು, ನಮಿತಾಗ ನವ್ಯಾಗ ಒಂದೊಂದು. ಈ ರೀತಿ ಅವರು ಕೊಡುವಂಥ ಸಂಪ್ರದಾಯ ನಾರ್ತ್ ಇಂಡಿಯನ್ಸ್. ನಮ್ಮ ಕಡೆ ಎಲ್ಲ ಅರಿಶಿನ ಕುಂಕುಮ ಬಳೆ ಮತ್ತು ಎಲೆ ಅಡಿಕೆ ಇಂಥವು ಕೊಡ್ತೀವಿ ಫ್ರೆಂಡ್ಸ್. ಅವರು ಆ ರೀತಿ ಕೊಡ್ತಾರೆ ನೋಡಿರಿ. ಪೂಜೆ ಅಂತೂ ಸಖತ್ತಾಗಿತ್ತು, ಎಲ್ಲರೂ ಇಷ್ಟಪಟ್ರಿ. ನಿನ್ನೆ ವಿಡಿಯೋದೊಳಗೆ ತುಂಬ ಚೆನ್ನಾಗಾಗೈತಿ ಪೂಜೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಿ ಫ್ರೆಂಡ್ಸ್. TV ಒಳಗೆ ಲಕ್ಷ್ಮೀ ಸಾಂಗ್ ಓಡಾಕತ್ಬಿಟ್ಟವು, ಇಡೀ ಒಂದೊಂದು ಹತ್ರ ಬಿಟ್ಟಿದ್ದೀನಿ ವಾಯ್ಸ್ ರೆಕಾರ್ಡ್ ಕೊಡಲಾರ್ದ. ಬಟ್ ಅದು ಏನು ಆಕೈತೋ ಏನೋ ಗೊತ್ತಿಲ್ಲ ನನಗಂತೂ. ಇಲ್ಲಿ ನೋಡಿರಿ, ಊಟ ಗೀಟ ಮಾಡಿದಾಗ ಸುರ್ಸುರು ಬತ್ತಿ ಉರ್ಸಾಕತ್ತಿದ್ವಿ ನಾನು ನವ್ಯ. ನಮಿತ ಆಲ್ರೆಡಿ ತಿಂದ್ಬಿಟ್ಟು ಮುಂಚೆನೇ ತಿನ್ನೋದ್ಕಿಂತ ಮುಂಚೆನೇ ಆಕೆ ಸುರ್ಸುರು ಬತ್ತಿ ಬೆಳಿಗ್ಗೆ ಊಟ ಮಾಡಿದ್ಲು. ನನಗೆ ನವ್ಯಾಗ ಹೊಟ್ಟೆ ಹಸ್ತಿತ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಆಕೆಗೆ ತಿನ್ಸಿದ್ರಾತಂತೇಳಿ ಆಕೆಗೆ ತಿನ್ನಿಸಿ ನಾನು ತಿಂದು ಈಗ ಬೆಳಗಾಗತ್ತಿದ್ದೆ ಸುರ್ಸುರು ಬತ್ತಿನ.
ಇನ್ನೊಂದು ಹಚ್ಚನ ಇರು, ಇದನ್ನ ಬಿಸಾಕ್ತೀನಿ ಫಸ್ಟ್. ಹಿಡ್ಕೊರಿ ಈಕಿನ. ಆಫ್ ಮಾಡಿ. ಬಾ ನಾವೇ ಕೈ ಬಿಡು. ನೋಡಿ ಇಲ್ಲ ನೋಡು. ಹಾಂ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಸಾಕು.
ನೋಡ್ರಿ ಫ್ರೆಂಡ್ಸ್, ಈಗ
ಹ್ಯಾಪಿ ದೀಪಾವಳಿ.
ಇವಾಗ ನಮ್ಮ ಅಂಕಲ್ ಬಂದಾರ,
12:30ಕ್ಕೆ ಬಂದಾರ, ಏನು ತಂದಾರ ಏನಿಲ್ಲ,
ಏನು ತಂದಿಲ್ಲ ನೋಡ್ರಿ. ಇವ
ಬರೀ ಕೈ ಬಂದಾನ.
ನಿನ್ನ ಮಗ ನೋಡಿಲ್ಲ, ಇದನ್ನ ಹಾಕು.
ನಲ್ಲಿ
ಹೇಯ್ ಹೇಯ್ ಹೇಯ್, ಬಾ ಈ ಕಡೆ. ನಿಮ್ಮ ಅಪ್ಪ ರೊಕ್ಕ ಕೊಟ್ಟಿಲ್ಲ ಅಲ್ಲೋ. ನೋಡ್ರಿ ಫ್ರೆಂಡ್ಸ್,
ಎಲ್ಲ ಕಟಿಂಗು.
ಇಬ್ಬರು ಅಂಕಲ್ ಇವ್ ನೋಡ್ಕೊತಾ ಇರ್ಬೇಕು, ಅಲ್ಲಿ ದೀಪ ಇರ್ತಾವ.
ಅವನು ಮಲ್ಕೋತಾನ ಅಷ್ಟೇ, ಏನಿಲ್ಲ.
ಇವ ನೋಡ್ರಿ, ಇವನ್ ಬರ್ಡೇ ಫ್ರೆಂಡ್ಸ್ ಇವತ್ತು.
ಏಯ್
ಎತ್ತು ಹೋಯ್, ಹಾಂ ಆಲ್ರೆಡಿ ಶುರು ಆಗೈತಿ.
ಬರ್ಡೇ ಇವತ್ತು ಶುರು ಆಯಿತು
ಎತ್ತು
ಅಲ್ವನ? ಬರ್ಡೇ ಶುರು ಆಯ್ತಾ?
ಹ್ಯಾಪಿ ಬರ್ಡೇ ಮುಂದೆ ಹೇಳು, Happy Birthday ನೋಡ್ರಿ.
ಹೇಳು. Thank you.
ದೊಡ್ಡಮ್ಮ, thank you ಹೇಳಿದ್ಯಾ?
ಮಲೆ ಫುಲ್ಲು ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ಬರು ಅಕ್ಕ ತಂಗಿ.
ಚಕ್ಲಿ ಕೊಟ್ಟಿದ್ಯಾ?
Full matching matching.
Full matching matching ಅಂದ್ರೆ ಒಂದೇ ಥರ.
ಅಕ್ಕ ತಂಗಿ ಟ್ವಿನ್ಸ್ ಆಗ್ಬಿಟ್ಟಾರ.
ನಾವೇನು ಹಾಕೊಂಡೇ ಇಲ್ಲ, ಹಂಗೈತದು.
ನಾ ಈಗ ಹಾಕೊಂಡೆ ಇದು.
ಹ್ಞೂ.
ದೀಪ ಬೆಳಗಕ್ ಹಾಕೊಂಡೆ.
ನಾನು ದೀಪ ಬೆಳಗ್ಬೇಕಾದ್ರೂ ಹಾಕೊಂಡಿಲ್ಲ, ನೆನಪ ಆಗ್ಲಿಲ್ಲ.
ಹಾ. ಮತ್ತೆ ಯಾವಾಗ ಹಾಕೊಂಡೆ?
ಹಾಕೊಂಡೇ ಇಲ್ಲ ಅಕ್ಕಿ.
ಹಾಕೊಂಡೇ ಇಲ್ಲ.
ಡ್ರೆಸ್.
ವೇಲು.
ವೇಲ್ನ
ವೇಲಾ? ಹ್ಮ್.
ಸೀರೆ ಉಟ್ಕೊಳಕ್ಕೂ ಆಗ್ಲಿಲ್ಲ ನನಗೆ ಇವತ್ತ.
ಹಾ, ಆಗಲ್ಲ.
ಆ ಹೆಂಗೈತಿ ವಿಪುಲ್ ಅಂಕಲ್?
ಚಂದಾಗಿ.
ಪಾಯಸ ಸೂಪರ್ ಐತೆ.
ಹಾಂ.
ಪಾಯಸ ಕೇಳಿದೆ ದೇವ್ರು.
ಏ ಪೈಸಾ ಎರಡು ಎರಡು ಹೆಂಗೈತಿ ವಿಪುಲ್ ಅಂಕಲ್? ದೇವ್ರದು ಪೈಸಾ ಹಬ್ಬದು.
ದೇವರು ಚೆನ್ನಾಗಿದೆ.
ಹ್ಞೂ.
ಕನ್ನಡದ ಮಾತಾಡ ಸ್ವಚ್ಛವಾಗಿ.
ಅವ ಯಾರೋ ಚೈನೀಸ್ ಭಾಷೆ ಕಲ್ಕೊಂಡು ಬಂದಾನ.
ಆಫರ್ ಅಲ್ವಾ?
ಹ್ಞೂ. ಈಕಿ ಬೆಳಿಗ್ಗೆ ತಿಂತೀನಿ ನಾನು ಅಂತ ಹೇಳ್ಬಿಟ್ಟು ಮಕ್ಕೊಂಡು ಈಗ ಮತ್ತೆ ಕರ್ಮ್ ಕುರುಮ್ ಎಬ್ಸ್ಯಾಳ.
ವಾವ್.
ಆಕಿಗೆ ಇಷ್ಟ ಅಲ್ಲ ಕರ್ಚಿಕಾಯಿ.
ಏಯ್,
ಹ್ಞೂ. ಏ, ಯಾಕೆ ಕಿತ್ತಾಕತ್ತಿಲ್ಲ?
ಹತ್ಬೇಕು.
ಹಾಂ.
ಅವ ಹೊತ್ಕೊಂಡು ನಿಂತು ಬಿಟ್ಟಾನ ಅವ್ನ ಅದಕ್ಕ.
ಹ್ಞೂ. ಸಬ್ಬು ಗಯ ಎಲ್ಲರೂ ಮಕ್ಕೊಂಬಿಟ್ರ. ದೀಪ ಇನ್ನೂ ಶಾಂತಿ ಆಗಿಲ್ಲ ನೋಡಿ. ಇದು ಮುಟ್ಟಿದ್ರೆ ಅಷ್ಟೇ ಸುಟ್ಟೋಗ್ಬಿಡ್ತೈತಿ.
ಇನ್ನೊಂದೊಂದು ಪ್ರಾಬ್ಲಮ್ ಅಲ್ಲ.
ಒಂದು ದೀಪ ಬೆಳಗಲಿಲ್ಲ, ಉರಿಲಿಲ್ಲ ಗಾಳಿಗೆ.
ನಾನು ಈ ಥರ ನೋಡಿದೆ ಇವತ್ತು
ಮಾ ಕೈ ಹಾಕ್ತಾನ ಮಾವ.
ಏಯ್.
ಆನ್ ಮಾಡ ಮತ್ತೆ ಬಟನ್.
ಸತೀಶ್ ಸ್ಟೋರಲ್ಲಿ.
ಹ್ಞೂ.
500 ರೂಪಾಯಿ ಜೋಡಿಗೆ.
ಏನು?
ಆ ಥರ ದೀಪ.
ಹೌದಾ? 300 ರೂಪಾಯಿ ಮೀಶೋದಾಗ.
ನಾವು ಅನ್ಕೋತೀವಿ ಕ್ವಾಲಿಟಿ ಇರುತ್ತೆ ಕೆಲವರು.
ಏಯ್, ಹೌದೌದು. ಏ, ಮೀಶೋದಾಗ ಅಷ್ಟು ಕ್ವಾಲಿಟಿ ಚೆನ್ನಾಗಿ ಬರಲ್ಲ ಬಿಡ. ತಕೊಂಡ್ರು ಅಲ್ಲಿ ಉಣ್ಣಾಕತ್ತಿಲ್ಲ ಆಕಿ, ಬಾ.
ಟಾಟಾ. ಮೂಗ್ನಾಗ ಇಳ್ಯಾಕ ಕುಂತ ನೋಡು ಹಂಗು.
ಅಯ್ಯಯ್ಯ, ಕೊಡಿಲ್ಲ ಅದನ್ನ. ಅದು ಅರ್ಬಿ ಕೊಡಿಲ್ಲ, ಮೂಗು ಒರೆಸ್ತೀನಿ ಒಂದು. ಇಲ್ಲಿ ಐತಿ.
ಔಷಧಿ ಹಾಕಿದ್ದೀನಿ ಬೆಳಿಗ್ಗೆ.
ಹ್ಞೂ.
ಕೂತ್ಕೋ.
ಕುಂದ್ರ, ತನ್ನ ಕುಂದ್ರಬೇಕು. ಕುಂದ್ರ, ಅಲ್ಲಿ ಉಣ್ಣಾಕತ್ತಾಳ, ಉಣ್ಣಾಕ.
ಯಾಕೆ?
ತಗೋ ಅನ್ನ ತಗೋ ಎಪ್ಸಿ. ಏ ಗುಬ್ಬವ್ವ.
ನೋಡಿದ್ರಲ್ಲ ಫ್ರೆಂಡ್ಸ್, ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ಪೂಜೆ ಅಷ್ಟೆಲ್ಲ ಆಯಿತು. 3 ಜನಕ್ಕೆ ಕರೆದು ಅರಿಶಿನ ಕುಂಕುಮ ಕೊಟ್ಟೆ. ನಮ್ಮ ತಂಗಿ, ಪಕ್ಕದ ಮನೆಯವರು ಮತ್ತು ನಮ್ಮ ಮನೆ ಓನರ್ ಬಂದಿದ್ದರು. 3 ಜನಕ್ಕಾಯಿತು, ಅದೊಂದು ಮುಗೀತು. ಕುಂಕುಮ ಅರಿಶಿನ ಕುಂಕುಮಕ್ಕೆ ಯಾರನ್ನೂ ಕರೀಲಿಲ್ಲ, ಕೊಡಲಿಲ್ಲ ಅನ್ನೋದೊಂದು ಇದು ಆಗಲಿಲ್ಲ. ಇನ್ನು ಕರೆದಿದ್ರು ಬರ್ತಿದ್ರು ನಮ್ಮ ನಮಿತಾನ ಫ್ರೆಂಡ್ಸ್ ಅಮ್ಮಂದ್ರು. ಬಟ್ ನಾನೇ ಸಿಂಪಲ್ಲಾಗಿ ಮಾಡಿದ್ದೆನಲ್ಲ, ಹಾಗಾಗಿ ಕರೆಯೋಕೆ ಹೋಗಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಾಗ ಇದ್ದಾಗ ಕರೆದಿದ್ದೆ, ಹಾಗಾಗಿ ಈಗೇನು ಕರೆಯೋಕೆ ಹೋಗಲಿಲ್ಲ. ಮನೆ ಹತ್ರನೇ ಇದ್ದವ್ರನ್ನ 3 ಮಂದಿನ ಕರೆದು ಅರಿಶಿನ ಕುಂಕುಮ ಕೊಟ್ಟೆ.
ಅಷ್ಟು ಮುಗೀತು. ನಮ್ಮ ತಂಗಿಯರು ಲೇಟಾಗಿ ಬಂದರು ರಾತ್ರಿ. ಹಾಗಾಗಿ ಅವ್ರು ಬಂದಮೇಲೆ ಅಡುಗೆ ಅವ್ರಿಗಿದು ಸೇರಿಸೇ ಮಾಡಿದ್ದೆ ನಾನು ಅಡುಗೆನ. ಅವ್ರು ಪೂಜೆ ಗೀಜೆ ಮುಗಿಸ್ಕೊಂಬರ್ರಿಗಿನ 12 ಗಂಟೆ ಆಯಿತು. ಹಾಗಾಗಿ ನಾವು ಮಲಗಿದ್ವಿ. ಅಂದರೆ ಇನ್ನೂ ನಿದ್ದೆ ಮಾಡ್ತಾ ಇರಲಿಲ್ಲ, ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ ನಾನು. ನಮ್ಮ ಮನೆಯವ್ರು ಮಲಗಿದ್ರು, ನಮಿತಾನು ಮಲಗಿದ್ದಿಲ್ಲ. ಫೋನ್ ಹಚ್ಚಿದ್ರು, ಮಲ್ಕೊಂಡ್ರೆ ಹೆಂಗೆ ಅಂದ್ರೆ ಅಂತ. ನಾನು ಮಲ್ಕೊಂಡಿಲ್ಲ, ನವ್ಯ ಮಲ್ಕೊಂಡಿದ್ಲು. ಫೋನಿನ ಸೌಂಡಿಗೆ ಎದ್ಲು. ಬರ್ರಿ ಬಂದು ಊಟ ಮಾಡ್ಕೊಂಡು ಹೋಗ್ರಿ, ನಿಮ್ಮದು ಸೇರಿಸಿ ಅಡುಗೆ ಮಾಡಿದ್ದೆ ನಾನು ಅಂತಂದೆ. ಮತ್ತು ಬಂದು ಇಬ್ಬರು ಊಟ ಮಾಡ್ಕೊಂಡು ಹೋದರು. ಅವ್ರು ಹೋದರು. ಇದು ನೋಡಿರಿ ಮರುದಿನದ ಲಾಗು, ಪಾಡ್ಯದ್ದು. ಪಾಡ್ಯನೂ ಅಲ್ಲ, ಇನ್ನು ಬೆಳಗ್ಗೆ <clears throat> ಮಂಗಳವಾರ 1:30 ಮಟನೂ ಅಮಾವಾಸ್ಯೆ ಇತ್ತು. ಮತ್ತು ಲಕ್ಷ್ಮೀ ಕುಂದ್ರಿಸಿದ್ನಲ್ಲ, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ನಾನು ನಮ್ಮ ಮನೆಯವ್ರು ಇಬ್ಬರು ಸೇರಿಕೊಂಡು, ನಮಿತಾನೂ ಕೂಡ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ಲು. ಅವರೆಲ್ಲ ಕೆಲಸ ಮುಗಿಸಿದ್ರು. ನಾನು ಸ್ನಾನಕ್ಕೆ ಹೋಗಿದ್ದೆ. ನಮಿತಾ ನೋಡ್ರಿ ಅವರಪ್ಪ ಅವರ ಅಕ್ಕಂದು ವೀಡಿಯೋ ಮಾಡ್ಯಾಳ. ಈಗ ಹೊರಗೆ ಒಳಗೆ ಎಲ್ಲ ನೆಲ ಒರೆಸೈತಿ. ಹೊರಗೆ ಮತ್ತು ಹೊಸ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಿ ಮತ್ತು ದೇವ್ರಿಗೆ ದೀಪ ಹಚ್ಚೋದು ಅದು ಇದು ಕೆಲಸ ಇದ್ದೇ ಇರ್ತೈತಿ ಫ್ರೆಂಡ್ಸ್. ಈ ಸಲ ಲಕ್ಷ್ಮೀನ ಒಂದು ರಾತ್ರಿ ಕುಂದ್ರಿಸಿದ್ರೆ ಬೆಳಿಗ್ಗೆ ವಿಸರ್ಜನೆ ಮಾಡ್ಬೋದಿತ್ತು. ಬಟ್ ಬೆಳಿಗ್ಗೆ ಇನ್ನೂ ಅಮಾವಾಸ್ಯೆ ಇತ್ತು, ಮತ್ತು ಸಾಯಂಕಾಲ ಪಾಡ್ಯ ಶುರುವಾಗಿತ್ತು, ಮಂಗಳವಾರ ಬೇರೆ ಇತ್ತು. ಹಾಗಾಗಿ ಬುಧವಾರನೂ ಕೂಡ ಪಾಡ್ಯನೂ ಇತ್ತು ಇನ್ನು. ಹಾಗಾಗಿ ಒಮ್ಮಕ್ಳೇ ಬುಧವಾರ ಸಾಯಂಕಾಲನ ಲಕ್ಷ್ಮೀ ವಿಸರ್ಜನೆ ಮಾಡಬೇಕಾಯ್ತು ಫ್ರೆಂಡ್ಸ್. 3 ದಿವಸ ಲಕ್ಷ್ಮಿ ಕುಂದರ್ಸಿ 3 <clears throat> ದಿವಸನೂ ದೀಪ ಕಾದೆ. ಚೆನ್ನಾಗಿ ದೀಪ ಶಾಂತವಾಗಿ ಉರಿತು. ನಾನೇನು ಮಾಡ್ತಿದ್ದೆ ವರಮಹಾಲಕ್ಷ್ಮಿ ಹಬ್ಬದಾಗ ಮತ್ತು ಬೇರೆ ಬೇರೆ ದೀಪಾವಳಿ ಹಬ್ಬದಾಗ ದೀಪನ ಉಷ್ಟು ಬತ್ತಿ ಹಾಕಿ ದೀಪ ಉರಿಸ್ತಿದ್ದೆ. ಬಟ್ ಒಂದೊಂದು ಸಲ ಶಾಂತ ಆಗ್ಬಿಡ್ತಿತ್ತು ಅದು. ಬಟ್ ಈ ಸಲ ಏನು ಮಾಡಿದೆ, 2 ಜೋಡು ಬತ್ತಿದು ಹಾಕಿ ಒಂದೇ ದೀಪನ ಈ ಸಲ ಅಂಟಿಸಿದೆ. ಆವಾಗ ಏನಾಯಿತು ಅಂದರೆ ಒಟ್ಟು ಒಂದು ಚೂರೂ ಶಾಂತಿ ಆಗಲಿಲ್ಲ. 3 ದಿವಸನೂ ನಿಧಾನವಾಗಿ ಶಾಂತವಾಗಿ ಒಳ್ಳೆ ಪ್ರಕಾಶಮಾನವಾಗಿ ದೀಪ ಉರಿತಂತನೇ ಹೇಳ್ಬೋದು ಫ್ರೆಂಡ್ಸ್. ನೋಡಿರಿ, ಚಾಕಿಟ್ಟು ಹೋಗಿದ್ದೆ ದೇವ್ರಿಗೆ ಇದು ಸ್ನಾನ ಮಾಡ್ಕೊಂಬರಕ್ಕೆ ಎಲ್ಲ. ಯಾಕಂದ್ರೆ ನಮಿತ ಒಂದು ಸ್ವಲ್ಪ ಚಹಾ ಮಾಡಿಬಿಡು ಮಮ್ಮಿ ಅಂತಂದಿದ್ಲು. ಹಾಗಾಗಿ ಚಾಕಿಟ್ಟ ಸ್ನಾನಕ್ಕೆ ಹೋಗಿದ್ದೆ. ಸ್ನಾನ ಮಾಡ್ಕೊಂಬಂದು ರೆಡಿಯಾಗಿ ಈಗ ದೇವರಿಗೆ ದೀಪ ಹಚ್ಚಕತ್ತೀನಿ ಫ್ರೆಂಡ್ಸ್. ದೀಪ ಹಚ್ಚಿ ಮತ್ತು ಊದಿನ ಕಡ್ಡಿ ಅದನ್ನೆಲ್ಲ ಬೆಳಗ್ಬೇಕು ನೋಡ್ರಿ. ಇದು ಕಾಮಾಕ್ಷಿ ದೀಪ ಹಿಂದಿನ ದಿವಸ ದೀಪ ಹಚ್ಚಿದ್ ನೋಡ್ರಿ, ಬತ್ತಿ ಎಲ್ಲ ಉರಿದು ಕಪ್ಪಾಗ್ಬಿಟ್ಟಿತ್ತು ಫುಲ್ಲು. ಹಾಗಾಗಿ ಅದನ್ನು ನೀಟಾಗಿ ಮತ್ತೆ ಒಂದ್ಸಲ ಸ್ವಚ್ಛಗೆ ತೊಳೆದು ಅದಕ್ಕೆ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಾಕತ್ತೀನಿ ಫ್ರೆಂಡ್ಸ್.
ಹಿಂಗೆ ನೋಡಿರಿ, ಪೂಜೆ ಪುನಸ್ಕಾರ ದೇವರು ಹಬ್ಬ ಅಂದರೆ ಕೆಲಸ ಜಾಸ್ತಿ, ಬಟ್ ನಮಗೆ ನಾವು ಕೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಆಮೇಲೆ ಅಡುಗೆನೂ ಕೂಡ ಬೇಗ ಬೇಗ ಮಾಡೋಕ್ಕಾಗಂಗಿಲ್ಲ. ಹಬ್ಬದ ದಿವಸ ಬರೀ ಕ್ಲೀನಿಂಗು, ಅಡುಗೆ ಮಾಡೋದು, ಪೂಜೆ ಮಾಡೋದು ಇದೇ ಆಗ್ಬಿಡ್ತೈತಿ. ಈಗ ಅದಕ್ಕೆ ಚಹಾ ಕಾಸಿದ್ನೆಲ್ಲ, ನವ್ಯಾಗ ಒಂದೆರಡು ಬ್ರೆಡ್ ತಿನ್ನಿಸ್ಬಿಡ್ರಿ, ಅಡುಗೆ ಮಾಡೋ ಮಟನ ತಡ್ಕೊತಾಳ, ನಾಷ್ಟ ಮಾಡೋ ಮಟ ಅಂತಂದು ನಮ್ಮ ಮನೆಯವ್ರಿಗೆ ಹೇಳಿದ್ದೆ. ಹಂಗಾಗಿ ಅವರು ಆಕೆಗೆ ಬ್ರೆಡ್ ತಿನ್ಸಾಕತ್ತಿದ್ರು. ಒಂದೇ ಒಂದು ತಿಂದ್ಲು ಅಂತ, ಜಾಸ್ತಿ ಏನು ತಿನ್ನಲಿಲ್ಲ ಆಕಿ. ಇಲ್ಲಿ ನೋಡ್ಬೋದು, ನಮಿತಾಗ ಮಂಗಳಾರತಿ ಕೊಡಾಕತ್ತಿದ್ದೆ. ಆಲ್ರೆಡಿ ನವ್ಯಾಗ ಮಂಗಳಾರತಿ ಕೊಟ್ಟು ನಮಿತಾ ತೊಗೊಂಡ್ಲು ಕರ್ಪೂರದ ಆರತಿ ಬೆಳಗ್ಗೆ. ಇಲ್ಲಿ ನವ್ಯಾನ ಅಲ್ಲಿ ಕುಂದರ್ಸೀವಿ. ಅಕ್ಕಿಗೆ ಕಿಟಕಿ ಹತ್ರ ನಿಂತ್ಕೊಂಡ್ರೆ ಏನೋ ಒಂಥರ ಸಮಾಧಾನ, ಬಟ್ ಕಿಟಕಿ ಇಲ್ದಂಗೆ ಆಗ್ಬಿಟ್ಟಿತ್ತು ಅಕ್ಕಿಗೆ. ಕಿರ್ಚಾಡೋದು ಜಾಸ್ತಿ, ಪಟಾಕಿ ಸೌಂಡ್ ಬೇರೆ. ಹಂಗೆ ಒಟ್ಟು ಅಕ್ಕಿದು ಗದ್ದಲ ಇರ್ತೈತಿ, ಗದ್ದಲ್ದಾಗ ಗದ್ದಲ ಅಂತಾರೆ ನೋಡ್ರಿ, ಹಂಗೆ ಗದ್ದಲ ಮಾಡ್ತಿರ್ತಾಳೆ ನಮ್ಮ ನವ್ಯ. ನಮಿತಾನು ಕೂಡ ಸ್ನಾನ ಮಾಡ್ಕೊಂಬಂದ್ಲು ನಂದು ಆದ ತಕ್ಷಣ. ಆ ಟಾಪು ಮತ್ತು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡಾಳ, ಚೆಂದಾಗಿತ್ತು ಆಕೆಗೆ ಕೂಡ. ನಾನು ಕೂಡ ಈ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೆ, ಚೆಂದಾಗಿತ್ತು. ಇನ್ನೊಂದು ಡ್ರೆಸ್ ಇತ್ತು ಹೊಸದು, ಬಟ್ ಬೇಡ ಮತ್ತೆ ಯಾವಾಗಾರ ಹಾಕ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಹಳೇದನ್ನು ಹಾಕ್ಕೊಂಡೆ. ಈಗ ಹಳೇದಂದ್ರೆ ತೀರಾ ಹಳೇದಲ್ಲ, ಒಂದು 2-3 ಸಲ ಹಾಕ್ಕೊಂಡಿನಿ ಅಷ್ಟೇ. ನೋಡಿರಿ, ನಮಿತಾನು ಕೂಡ ಲಕ್ಷ್ಮಿಗೆ ಅಕ್ಷತೆ ಕಾಳು ಹಾಕಿ ಕೈ ಮುಗಿಯಾಕತ್ತಾಳ. ಕೈ ಮುಗಿದು ಆರತಿ ಬೆಳಗಿ ಮತ್ತು ನಾಷ್ಟ ಮಾಡೋಕೆ ಸ್ಟಾರ್ಟ್ ಮಾಡ್ಕೋಬೇಕು. ನಾಷ್ಟ ಏನು ಬೇರೆ ಸಪ್ರೇಟ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಹಿಂದಿನ ದಿವಸ ಚಿತ್ರಾನ್ನ ಮಾಡಿದ್ದೆ ನೋಡಿರಿ, ಆ ಚಿತ್ರಾನ್ನದ್ದು ಗೊಜ್ಜಿತ್ತು, ಅದನ್ನು ಅವಲಕ್ಕಿ ನೆನೆಸ್ಬಿಟ್ಟು ಕಲಸಿ, ಮತ್ತು ಕರ್ಚಿಕಾಯಿ, ಚಕ್ಲಿ ಎಲ್ಲ ಇತ್ತು. ಹಿಂದಿನ ದಿವಸ ಮಾಡಿದ್ದು ಒಂದು ಸ್ವಲ್ಪ ಇದು ಸ್ವೀಟು ಅದೆಲ್ಲ ಇತ್ತು, ಅದನ್ನೆಲ್ಲ ತಿಂದ್ವಿ. ಮತ್ತು ದೇವ್ರ ಮುಂದೆನೂ ಕೂಡ ಇಟ್ಟಿದ್ವಲ್ಲ ಎಡೆ, ಅದನ್ನೇ ಎಲ್ಲ ತಿಂದು ಎಲ್ಲ ಸ್ವಚ್ಛ ಮಾಡಿ ಮತ್ತು ಹೊಳ್ಳಿ ಪಡ್ಡೆ ಸ್ಟಾರ್ಟ್ ಆಗುತ್ತೆ ಸಾಯಂಕಾಲ. ಹಾಗಾಗಿ ಬ್ಯಾಳಿಗೆ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಬ್ಯಾಳಿಗೆ ಹಾಕಿದ್ದೆ. ಬಟ್ ಅದು ನಾಳಿನ ವೀಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸು, ಬ್ಯಾಳಿಗೆ ಹಾಕಿರೋದು ವಿಡಿಯೋ, ಹೋಳ್ಗಿದು ಅದೆಲ್ಲ. ಇವತ್ತು ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಾಕತ್ತೀನಿ, ಯಾಕಂದ್ರೆ ಜಾಸ್ತಿ ಜಾಸ್ತಿ ವೀಡಿಯೋ ಹಾಕಿದ್ನಿ ಅಂದ್ರೆ ಸುಮ್ಮನೆ ನೀವು ಫುಲ್ ವೀಡಿಯೋನೂ ನೋಡೋಂಗಿಲ್ಲ, ಸ್ಕಿಪ್ ಮಾಡಿ ನೋಡ್ತೀರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು 20ರ ಮ್ಯಾಗ ಒಂದು ಸ್ವಲ್ಪ 25 ನಿಮಿಷ 26 ನಿಮಿಷದ ವೀಡಿಯೋ ಮಾಡಿ ಹಾಕಾಕತ್ತೀನಿ. ಇನ್ನೊಂದು ವೀಡಿಯೋ ಐತಿ, ಅದನ್ನ ಹಾಕಿದ್ರೆ ಈಗ ನನ್ನ ಕಡೆ ವೀಡಿಯೋನೇ ಇಲ್ಲ, ಆರಾಮಿಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡ್ಕೊಂಡಿಲ್ಲ, ಮಾಡ್ಕೋಬೇಕಿನ್ನು ಮ್ಯಾಗಿಂತ್ರ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಡ್ರೆಸ್ಸು ಸೀರೆ ಬೇಕಂತಂದ್ರೆ ತೊಗೊಳ್ರಿ ಫ್ರೆಂಡ್ಸ್, ತೊಗೊಂಡು ಸಪೋರ್ಟ್ ಮಾಡಿರಿ. ಇನ್ನೊಂದು 2 ಸೀರೆ ಅದಾವು, 3 ಸೀರೆ ಉಳಿದಿದ್ವು, ಅದ್ರಾಗ ಒಂದು ಸೀರೆ ನಾನೇ ತೊಗೊಂಡೆ. ಈಗ ಲಕ್ಷ್ಮಿಗೆ ಉಡ್ಸಿದ್ದೀನಿ ನೋಡಿರಿ ಅದು ಆ ಸೀರೆ.
ಇನ್ನೆರಡು ಅದಾವು, ಅವು ಕೂಡ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದಾವು. ಯಾರಿಗಾದ್ರೂ ಬೇಕಂದ್ರೆ ಪರ್ಚೇಸ್ ಮಾಡಿ.
ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇವಾಗ ನೋಡಿ, ಬೆಳಗ್ಗೆ ನಮ್ಮಮ್ಮ ಎದ್ದು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಹಚ್ಚಿ ಈಗ ನಾಷ್ಟ ಮಾಡಕ್ಕೆ ಬಂದಾರ. ಏನು ಮಾಡಕತ್ತೀಯ?
ಅವಲಕ್ಕಿ ನಿನ್ನ ರಾತ್ರಿ ಇದು ಮಾಡಿದ್ನಲ್ಲ ಚಿತ್ರಾನ್ನ, ಅದಕ್ಕೆ ಚಿತ್ರಾನ್ನ ಗೊಜ್ಜು ಐತಲ್ಲ, ಅವಲಕ್ಕಿ ಕಲಸ್ಕೊಂಡು ತಿಂದು ಆಮೇಲೆ ಅಡುಗೆ ಮಾಡೋದು ಹಬ್ಬದ್ದು.
ಹ್ಞೂ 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 ಅವಲಕ್ಕಿ ತೋರ್ಸಕೊಂಟಿ.
ಹ್ಞೂ, ತೊಳೆದ್ನೆ, ತೊಳೆದು ನೆನೆ ಇಟ್ಟಿನಿ.
ಹ್ಞೂ ಹ್ಞೂ ಅಲ್ಲಿ ನಮ್ಮ ನವ್ಯ ಹೊರಗೆ ನಮ್ಮ ಅಪ್ಪನ ಜಳಕ ಮಾಡ್ಕೊಂಬಂದ್ರ, ಈಗ ಜಳಕ ಮಾಡ್ಕೊಂಬಂದು ರೆಡಿ ಆಗಕ್ಕೆ ಕೂತಾರ. ಇಲ್ಲಿದ ನೋಡ್ರಿ ನಮ್ಮ ಅಪ್ಪ.
ನಾವೇ ಹೋಗ್ಬೇಕು ಉಳ್ದಾಳ.
ಈಗ ನಮ್ಮ ನವ್ಯ,
ಚಾಮುಂಡೇಶ್ವರಿ.
ನಮ್ಮ ನವ್ಯ ಆಕಿನ ಮುಂದೆ ಹೊಸ ಎಲ್ಲರೂ ಹೊಸ ಡ್ರೆಸ್ ಹಾಕೊಂಡು ಹೋದ್ವಿ ಅಂತಂದ್ರೆ ಅಷ್ಟೇ ಬೈದ ಬಿಡ್ತಾಳ. ಪೂಜೆ ಹಚ್ಚಿದ್ರು ನಾನು
ಇದು ಕಪ್ಪದೈತಲ್ಲ ಅದ.
ಹಾಂ,
ನೋಡ್ರಿ, ಹಚ್ಚಿದ್ರು ಪೂಜೆ. ನೋಡ್ರಿ ನಮ್ಮ ಮಮ್ಮಿ ಇದು ಹಚ್ಚ ಮೆಹಂದಿ ಬಾ ನಿನ್ ತೋರ್ಸು.
ಸುಮ್ಮನೆ ಹಂಗೆ ಹಚ್ಕೊಂಡ್ವಿ, ರಾತ್ರಿ ಭಾಳ ಟೈಮ್ ಆಗೈತಿ. ಹಿಂದಕ್ಕೆ ಹಿಡಿ, ಯಾಕೆ ಕೈ ನುಸಕತ್ತನ?
ಹ್ಞೂ
ಅದು ಹೆಂಗೆ ಹಿಂಗೆ ಮಾಡ್ತೀಯಲ್ಲ.
ನಾನು ನೋಡ್ರಿ ಈ ಕಡೆ
ಸಿಂಪಲ್ಲಾಗಿ ಹಚ್ಕೊಂಡ್ವಿ, ಪಕ್ಕದ ಮನೆಯವ್ರು ಕೊಟ್ಟಿದ್ರು, ಹಂಗಾಗಿ ಹಚ್ಕೊಂಡ್ವಿ.
ನನ್ನ ಎರಡು ಕೈಗೆ.
ನಮಗೆ ತಂದು ಮಸ್ತ್ ಬಂದೈತೆ ನೋಡ್ರಿ, ನನಗಿಂತ ಚೆನ್ನಾಗಿ ಬಂದೈತೆ. ಹೌದಾ?
ನಾನು ಎಣ್ಣೆ ಹಚ್ಕೊಂಡೆ, ಕೊಬ್ಬರಿ ಎಣ್ಣೆ.
ನೋಡಿ, ನಾ ಎಣ್ಣೆ ಹಚ್ಕೊಳ್ಳಿಲ್ಲ, ಹಂಗೆ ತೊಳ್ಕೊಂಡೆ.
ಹ್ಞೂ.
ನೋಡ್ರಿ, ಈಗ ನಾಷ್ಟ ಮಾಡಕತ್ತೀವಿ. ಪೂಜೆ ಗೀಜೆ ಎಲ್ಲ ಮುಗಿಸಿ, ನಿನ್ನ ರಾತ್ರಿ ಗೊಜ್ಜಿತ್ತು, ಅವಲಕ್ಕಿ ಕಲಸೀವಿ, ತಿನ್ನಾಕತ್ತಾರ. ಪಾಯಸ ನಿನ್ನಿದು ದೇವ್ರಿಗೆ ಇಟ್ಟಿದ್ವಲ್ಲ, ಅದನ್ನ ತಿನ್ನು, ಏನಾಗಲ್ಲ. ಅಕ್ಷತೆ ಕಾಳು ಬಿದ್ದಾವು ಅಲ್ಲೋಡ, ಆರಿಸ್ಕೊಂತ ಕುಂತ ತಿನ್ನು.
ತಗದೆ ಅರ್ಧ.
ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದು ಖಾಲಿ ಮಾಡಿಬಿಡ್ತೀವಿ ದೇವ್ರದ್ದು ಪ್ರಸಾದ ನಿನ್ನಿದು. ಹೆಂಗಾಗ್ಯಾವ ತಿಂದ್ರೇನ?
ಚಲೋ ಆಗ್ಯಾವ. ಮತ್ತು ಚಟ್ನಿ ನಾನು ತಿನ್ಬೇಡ ಅಂತೇಳಿ ನೀ ಯಾಕೆ ಹಿಡ್ಕೊಂಬಂದೆ?
ಏ, ಒಂದು ತಗೋಬೇಕಂದ್ರೆ ಇದ್ರಾಗ ಅರ್ಧ ತಗೋ.
ಬೇಡ, ನಾ ಬಜ್ಜಿ ತಿಂತೀನಿ, ಬೇಡ ಬೇಡ.
ಎಲ್ಲ ಒಂದು ಹೆಂಗಾಗ್ಯಾವ ಅಂತ ನೋಡ್ಬೇಕಂತ.
ತಿನ್ನು.
ಇದು ನೋಡಿ, ಸಣ್ಣ ಹುಡ್ರ ಕತೆ ಹೆಂಗೆ ಮಾಡ್ತಾನೆ. ನಾನು ಒಂದ ತೊಗೊಂಡೀನಿ, ಮಸ್ತಾಗಿ ನೋಡು ಚಕ್ಲಿ.
ಹ್ಞೂ. ಹ್ಞೂ.
ಕರ್ಚಿಕಾಯಿ ಹೆಂಗಾಗ್ಯಾವ?
ಚಲೋ ಆಗ್ಯಾವ.
ಚಲೋ ಆಗ್ಯಾವ?
ಮಸ್ತ್ ಆಗ್ಯಾವ.
ಬೆಲ್ಲ ಆಗ್ಯಾವ?
ಹ್ಞೂ. ಇಷ್ಟ ಇರ್ಬೇಕು ಬೆಲ್ಲ, ಸ್ವೀಟು.
ಹ್ಞೂ.
ಸ್ವೀಟ್ ಅನ್ನಂಗೆ ಅನ್ಸೋದಿಲ್ಲ.
ಹ್ಞೂ.
ಜಾಸ್ತಿ ಇದನ್ನೂ ಆಗೋದಿಲ್ಲ.
ಕರ್ಚಿಕಾಯಿನೂ ರುಚಿ ಆಗ್ಯಾವ. ತಿಂತೀವಿ, ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ಇಷ್ಟ ಆದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ.
ಯಾರ್ಯಾರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ.
ನಮ್ಮ ಅಮ್ಮನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ.
ಹ್ಞೂ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.